ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ದೂರವಾದಂತಹ ಪ್ರೀತಿ ಮತ್ತೆ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಅಂದರೆ ಎಷ್ಟೋ ಜನರು ಕೂಡ ಮತ್ತೆ ಹಿಂತಿರುಗಿ ನನ್ನ ಪ್ರೀತಿಯ ವ್ಯಕ್ತಿ ಬರಬಹುದು, ನನ್ನನ್ನು ನೆನಪಿಸ್ಕೋಬಹುದು, ನನ್ನ ಪ್ರೀತಿಯ ನೆನಪುಗಳು ಅವರಿಗೆ ಕಾಡಬಹುದು. ಪ್ರೀತಿ ಅನ್ನೋದು ಅಷ್ಟೊಂದು ಈಸಿ ಅಲ್ಲ, ದೂರ ಆಗುವಂಥದ್ದು, ಅವ್ರು ಬಂದೇ ಬರ್ತಾರೆ ಅನ್ನುವಂತಹ ಒಂದು ನಂಬಿಕೆಯಿಂದ ಕಾಯ್ತಾ ಇರ್ತೀರ. ಎಷ್ಟೋ ವರ್ಷಗಳಿಂದ ಕೆಲವೊಬ್ರು ಕಾಯ್ತಾ ಇದ್ರೆ, ಎಷ್ಟೋ ತಿಂಗಳುಗಳಿಂದ ಕೆಲವೊಬ್ರು, ಎಷ್ಟೋ ದಿನಗಳಿಂದ ಕೆಲವೊಬ್ರು ಕಾಯ್ತಾನೆ ಇರ್ತೀರ, ಕೆಲವೊಬ್ರು ಕಾಯ್ತಾನೆ ಇರ್ತೀರ. ಅವರ ನೆನಪುಗಳು ನಿಮಗೂ ಕೂಡ ತುಂಬ ಕಾಡ್ತಾ ಇರುತ್ತೆ, ಅವ್ರಿಗೂ ಕಾಡ್ತಾ ಇರಬಹುದೇನೋ ಅನ್ನುವಂತಹ ರೀತಿಯಲ್ಲಿ ನೀವು ವೆಯ್ಟನ್ನು ಮಾಡ್ತಾ ಇರ್ತೀರ. ಅಂತಹವರಿಗೆ ಈ ರೀಡಿಂಗು ಅನ್ವಯ ಆಗತ್ತೆ. ಈ ವಿಡಿಯೋ ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ಈ ವಿಡಿಯೋನ ಫಸ್ಟ್ ಟೈಮ್ ನೀವು ಯಾವಾಗ ನೋಡ್ತೀರೋ ಆಗ ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. ಓಕೆನಾ? ಸೊ ಹಾಗೆಯೇ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಹಾಗೆಯೇ ವೀಕೆಂಡ್ಸಿನಲ್ಲಿ ಬರುವಂತಹ ಒಂದು ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ತಗೋಬೇಕು ಅಂದರೆ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಆ ಹೆಸರುಗಳಲ್ಲಿ ಯಾರ ಹೆಸರು ವಿಜೇತರಾಗಿ ಬರ್ತಾರೋ ಅವರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾ ರೀಡಿಂಗಿನ ಕಡೆ ಬರೋಣ. ರೀಡಿಂಗ್ ಅನ್ನ ನೋಡೋದಕ್ಕೆ ಮುಂಚಿತವಾಗಿ please select your option. Purple colour ಇರುವಂತಹ ನೈಲ್ ಪಾಲಿಶ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ನಿಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರಿನ ನೈಲ್ ಪಾಲಿಶ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕಾಯ್ತಾ ಇರುವಂತಹ ಅಥವಾ ದೂರವಾದಂತಹ ನಿಮ್ಮ ಪ್ರೀತಿ ವಾಪಸ್ ಸಿಗೋದಿಕ್ಕೆ ಸಾಧ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ಗಳನ್ನ ನೋಡಬಹುದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ವಿಡಿಯೋನ ಶುರು ಮಾಡೋದಕ್ಕೆ ಮುಂಚಿತವಾಗಿ ಕಾರ್ಡ್ಗಳನ್ನ ಕ್ಲೈನ್ಸ್ ಮಾಡೋಣ. ಮತ್ತೆ ನಾವಿರುವಂತಹ ಜಾಗವನ್ನ ಮತ್ತೆ ಕಾರ್ಡ್ಸ್ಗಳನ್ನ ಕ್ಲೈನ್ಸ್ ಮಾಡೋದ್ರ ಮೂಲಕ ಕಾನ್ಸೆಪ್ಟಿನ ರೀಡಿಂಗ್ಗಳನ್ನ ತಗೊಂಡ್ಬಿಡೋಣ. ಓಕೆ, So spirits please help ಮಾಡಿ ಸ್ಪಿರಿಟ್ಸ್. ಓಕೆ, ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪ್ರೀತಿಗೋಸ್ಕರ ನೀವು ಕಾಯ್ತಾ ಇದ್ರೆ ಏನ್ ಬರುತ್ತೆ ಆನ್ಸರು ಅನ್ನೋದನ್ನ ನೋಡ್ಬೇಡ. Okay, so spirits please help ಮಾಡಿ. ಪೈಲ್ ನಂಬರ್ 1 ಅವ್ರಿಗೆ ತಗೋತಾ ಇದ್ದೀನಿ, ಪ್ಲೀಸ್ ಹೆಲ್ಪ್ ಮಾಡಿ. ಓಕೆ, ಸೊ ಸ್ಪಿರಿಟ್ಸ್ ಇದರಲ್ಲೂ ಕೂಡ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್, ಈ ಕಾರ್ಡಿನಲ್ಲಿ ಕೂಡ. ಓಕೆ, ಸೊ ಪೈಲ್ ನಂಬರ್ 1 ಅವರ ಕಾರ್ಡು ಬಂದಿದೆ. ಸೊ ಏನ್ ಬಂದಿದೆ? ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರ, ಏನ್ ಬಂದಿದ್ಯಪ್ಪ, ದೂರವಾದಂತಹ ಪ್ರೀತಿ ಸಿಗುತ್ತೋ ಸಿಗಲ್ವಪ್ಪ ಅಂತ ಕಾಯ್ತಾ ಇದ್ದೀರಲ್ವಾ? ಖಂಡಿತ ಸಿಗುತ್ತೆ. ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಏನು ನೀವು ಕಾಯ್ತಾ ಇದ್ದೀರಾ, ಒಂದು ರೀಯೂನಿಯನ್ಗೋಸ್ಕರ, ರಿಕನೆಕ್ಟಿಗೋಸ್ಕರ ಏನ್ ನೀವು ಕಾಯ್ತಾ ಇದ್ದೀರಾ, ಖಂಡಿತವಾಗಿಯೂ ರೀಕನೆಕ್ಟ್ ಆಗುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಸ್ಪಿರಿಟ್ಸ್ ಕಾರ್ಡ್ಸ್ಗಳ ಮೂಲಕ ತೋರಿಸ್ತಾ ಇದ್ದಾರೆ. ಮತ್ತೆ ಈ ಪ್ರೀತಿಯಲ್ಲಿ ಸ್ಟ್ರಾಂಗ್ ಬಾಂಡೇಜ್ ಇರೋದ್ರಿಂದ ಒಬ್ರಿಗೊಬ್ಬರಲ್ಲಿ ಒಂದು ರೀತಿಯ ಬಿಟ್ಟು ಬಿಡಲಾರದಂತಹ ಒಂದು ರೀತಿಯ ಸಂಬಂಧದ ಗಟ್ಟಿತನ ಇರೋದ್ರಿಂದ ಆ ಪ್ರೀತಿಯನ್ನ ನೀವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ದೂರವಾದಂತಹ ಪ್ರೀತಿ ಮತ್ತೆ ಸಿಗೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಮತ್ತೆ ಇನ್ಯಾವ ಕಾರ್ಡ್ಸ್ಗಳ ಡೀಟೇಲ್ಸ್ ಅನ್ನ ತಗೊಂಡಿದ್ದಾರೆ ಅಂದ್ರೆ, going with the flow, finding happiness. ಅಂದ್ರೆ ಹೇಗೆ ಇರುತ್ತೋ ಪ್ರೀತಿಯಲ್ಲಿ ಆ ರೀತಿ ಇರ್ಲಿ, ಪ್ರೀತಿಯ ವಿಚಾರದಲ್ಲಿ ಒಂದು ಸಂತೋಷವನ್ನ ನೋಡೋಣ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಪ್ರೀತಿಯ ರೀಯೂನಿಯನ್ಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ರಿಲೀಸಿಂಗ್ ಹೀಲಿಂಗ್ ಅಂದ್ರೆ ಹಳೆಯ ವಿಚಾರಗಳಿರ್ಬಹುದು, ಮನಸ್ತಾಪಗಳಿರ್ಬಹುದು, ಭಿನ್ನಾಭಿಪ್ರಾಯಗಳಿರ್ಬಹುದು, ಜಗಳಗಳಿರ್ಬಹುದು, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬಹುದು. ಏನೇ ನಿಮ್ಮ ಪ್ರೀತಿಯಲ್ಲಿ ಇದ್ರೂ ಕೂಡ ಅದೆಲ್ಲವನ್ನ ನಾನು ಸರಿ ಮಾಡ್ಕೋತೀನಿ ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಮತ್ತೆ divine timings, God's will. Divine timings ಅನ್ನೋದು ಖಂಡಿತವಾಗಿಯೂ ಇರುತ್ತೆ. ಕೆಲವೊಬ್ಬರಿಗೆ ಮಾತ್ರ 10:13 ರೆಪ್ರೆಸೆಂಟ್ ಮಾಡ್ತಾ ಇದೆ, 10 ಗಂಟೆ 13 ನಿಮಿಷವನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ 10 ಗಂಟೆ 12 ನಿಮಿಷ, 10:10, 10:11 ಅಂದ್ರೆ ಈ ಒಂದು ಟೈಮಿನಲ್ಲಿ ಡಿವೈನ್ ಟೈಮಿಂಗ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಏನೇ ಮನಸ್ತಾಪಗಳಿದ್ರೂ ಅದು ಸರಿ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ.
ನೀವು ಏನ್ ವೆಯ್ಟ್ ಮಾಡ್ತಾ ಇದ್ದೀರಾ ಪ್ರೀತಿಗೋಸ್ಕರ, ಅದನ್ನ ನೆನಪು ಮಾಡ್ಕೊಳ್ಳುವಂತಹದ್ದು, ನೋವಿನಲ್ಲಿ ಇರುವಂತಹದ್ದು, ಪದೇ ಪದೇ ಪ್ರೀತಿ ಕಾಡುವಂತಹದ್ದು ಏನಾಗ್ತಾ ಇದೆಯೋ ಅದು ಆ ಕಡೆನೂ ಕೂಡ ಹಾಗೇ ಇದೆ. ಸೊ ಆ ಕಾರಣಕ್ಕೋಸ್ಕರವಾಗಿ ಪ್ರೀತಿಯಲ್ಲಿ ರೀಯೂನಿಯನ್ ಆಗುವಂತಹ ಸಾಧ್ಯತೆ ಇದೆ. ಎಷ್ಟು ದೂರ ಹೋಗಿತ್ತೋ ಆ ಪ್ರೀತಿ ಪುನಃ ವಾಪಸ್ ನಿಮ್ಮ ಹತ್ರ ಬರುವಂತಹ ಸಾಧ್ಯತೆ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Red colour ಇರುವಂತಹ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ದೂರವಾದಂತಹ ಪ್ರೀತಿ ಮತ್ತೆ ನಿಮಗೆ ಸಿಗೋದಕ್ಕೆ ಸಾಧ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ನೋಡ್ಬೇಡ. ಸೊ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಫ್ಲಿಪ್ಪಿಂಗ್ ಕಾರ್ಡ್ ಬಂದಿದೆ. ಈ ಕಾರ್ಡಿನಲ್ಲಿ ಏನ್ ಡೀಟೇಲ್ಸ್ ಕೊಡ್ತಾರೆ ಅನ್ನೋದನ್ನ ನೋಡ್ಬೇಡ. Okay, so spirits pile number 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಸೊ ಕಾರ್ಡ್ಸ್ಗಳು ಬಂದಿದೆ. ಹಾಗಿದ್ರೆ ಏನ್ ಬಂದಿರ್ಬೋದು? ಏನ್ ಬಂದಿರ್ಬೋದು ಅನ್ನೋದಾದ್ರೆ ಪೈಲ್ ನಂಬರ್ 2 ಅವ್ರಿಗೆ ಬಂದಿರುವಂತಹದ್ದು ನೋ ಅನ್ನುವಂತಹ ಆನ್ಸರ್ ಬಂದಿದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ದೂರ ಹೋದಂತಹ ಪ್ರೀತಿ ವಾಪಸ್ ಸಿಗತ್ತಾ ಅಂದ್ರೆ ಖಂಡಿತ ಸಿಗೋದಿಲ್ಲ. ಯಾಕೆ ಅನ್ನೋದಾದ್ರೆ ಫೀಲಿಂಗ್ಗಳ ಲೆಫ್ಟ್ ಔಟ್ ಆಗಿರೋದ್ರಿಂದ ಪ್ರೀತಿಯು ಬಹಳ ದೂರ ಹೋಗಿದೆ, ಅದು ವಾಪಸ್ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರತ್ತೆ. ಸೊ ನಿಮ್ಮ ವಿಚಾರವಾಗಿ ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ಕ್ಲಾರಿಟಿಯನ್ನ ತಗೊಳ್ಳಿ. ಓಕೆ, ಸೊ ಇನ್ನ ಮತ್ತೊಂದು ಕಾರ್ಡಿನಲ್ಲಿ ತಗೊಳ್ಳೋದಾದ್ರೆ ಹೋಪ್, ಲಾಂಗಿಂಗ್, ರೀಕನೆಕ್ಟಿಂಗ್. ನೀವು ಯಾವಾಗ್ಲೂ ಅನ್ಕೋತಾ ಇರ್ತೀರಾ, ಸೊ ನನ್ನ ಪ್ರೀತಿ ನನಗೆ ಸಿಗ್ಬಹುದೇನೋ ಅನ್ನುವಂತಹ ಒಂದು ಭರವಸೆ, ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಯಾವಾಗ್ಲೂ ಕೂಡ ಇದ್ದೇ ಇರತ್ತೆ. ಯಾಕೆ ಅಂದ್ರೆ ಪ್ರೀತಿ ಬಹಳ ದೂರ ಹೋಗೋದಕ್ಕೆ ಹೇಗೆ ಸಾಧ್ಯ, ನಾನು ನಂಬಿದ್ದೇನೆ, ನಾನು ನಿಷ್ಕಲ್ಮಶವಾಗಿ ಪ್ರೀತಿಯನ್ನ ಮಾಡಿದ್ದೇನೆ ಅನ್ನುವಂತಹ ಭರವಸೆಯಲ್ಲಿ ನೀವು ಇರ್ತೀರಾ. ಆದ್ರೆ ನೀವ್ ಅನ್ಕೋತೀರಾ ಪ್ರೀತಿಯ ವಿಚಾರದಲ್ಲಿ ಸೆಕೆಂಡ್ ಚಾನ್ಸ್ ಸಿಗಬಹುದು, ನನಗೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಮನಸ್ಥಿತಿಯಲ್ಲಿ ಕೆಲವೊಬ್ರು ಇರ್ತೀರ. ಆದ್ರೆ ನಿಮ್ಮ ಪ್ರೀತಿಯಲ್ಲಿ ಅಬ್ಸ್ಟ್ರಾಕ್ಟೆಡ್ ಸಫೋಕೇಟಿಂಗ್ ಅನ್ನೋದು ಇರತ್ತೆ. ಸೊ ಈ ಪ್ರೀತಿಯ ವಿಚಾರದಲ್ಲಿ ತುಂಬಾ ಒಂದು ಅಬ್ಸ್ಟ್ರಾಕ್ಷನ್ಸ್ ಅಲ್ಲಿ ನೀವಿರುವಂತಹದ್ದು, ಸಫೋಕೇಟ್ ಆಗತ್ತೆ. ಈ ಪ್ರೀತಿಯಿಂದ ತುಂಬಾ ಉಸಿರುಗಟ್ಟಿಸುವಂತಹ ರೀತಿಯಲ್ಲಿ ಇರತ್ತೆ. ಈ ಪ್ರೀತಿಯಲ್ಲಿ ರಾಂಗ್ ಮೋಟಿವೇಟ್ಸ್ ನೀವು ಇಟ್ಕೊಂಡಿರುವಂತಹದ್ದು, ಮಿಸ್ಲೀಡಿಂಗ್, ಲಯರ್ ಅನ್ನ ನಂಬುತ್ತಾ ಇದ್ದೀರಾ. ಅಂದ್ರೆ ಪ್ರೀತಿಯಲ್ಲಿ ಹಲವಾರು ಸುಳ್ಳುಗಳನ್ನ ಹೇಳುವಂತಹ ವ್ಯಕ್ತಿಯನ್ನೇ ಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ನಂಬ್ತಾ ಇರುವಂತಹದ್ದು, ರಾಂಗ್ ಮೋಟಿವೇಟ್ಸ್ಗಳು ನಿಮ್ಮಲ್ಲಿ ಇರುವಂತಹದ್ದು. ಸೊ ಬೇಕಾಗಿಲ್ಲ, ಇದು ನಿಮಗೆ ಈ ಪ್ರೀತಿ ಸಿಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಪ್ರಯೋಜನಗಳು ನಿಮಗೆ ಸಿಗೋದೇ ಇಲ್ಲ. ಈ ಪ್ರೀತಿ ಎಷ್ಟು ದೂರ ಆಗಿದೆಯೋ ಅಷ್ಟು ದೂರವೂ ಕೂಡ ನೀವು ಏನ್ ಕೊರಗ್ತಾ ಇದ್ದೀರಾ, ಈ ಪ್ರೀತಿ ಬೇಕು ಬೇಕು ಅಂತ, ಆ ಪ್ರೀತಿ ನಿಮ್ಗೆ ಸಿಗೋದಿಲ್ಲ. ಯಾಕೆಂದ್ರೆ ಆ ಪ್ರೀತಿಯಲ್ಲಿ ತುಂಬಾ ಉಸಿರುಗಟ್ಟಿಸುವಂತಹ ರೀತಿಯ ಕೆಲವು ಸಿಚುಯೇಷನ್ಸ್ಗಳಿದೆ, ತುಂಬಾ ಸುಳ್ಳುಗಳಿದೆ. ಮತ್ತೆ ಪ್ರೀತಿಯ ಸೆಕೆಂಡ್ ಚಾನ್ಸಿಗೆ ನೀವೇನ್ ಕೇಳ್ತಾ ಇದ್ದೀರಲ್ಲ, ಆ ಸೆಕೆಂಡ್ ಚಾನ್ಸು ನಿಮ್ಗೇನು ಪ್ರಯೋಜನವನ್ನ ಕೊಡೋದಿಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಅಂದ್ರೆ ಅದರಿಂದ ಏನು ಉಪಯೋಗ ನಿಮ್ಗೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವೇ ಸಫೋಕೇಟ್ ಆಗ್ತಾ ಇದ್ದೀರಾ. ಬಂದೇ ಬರ್ತಾರೆ ಅಂತ ಏನೋ ಕಾಯೋದು, ಟೈಮ್ ವೇಸ್ಟ್ ಮಾಡೋದು, ಸುಮ್ಮನೆ ಸುಮ್ಮನೆ ಅಳ್ತಾ ಇರುವಂತಹದ್ದು, ಮತ್ತೆ ಯಾರಾದ್ರೂ ಸಿಗೋದಿಲ್ಲ ಬಿಡು, ಅದು ಪ್ರೀತಿ ನಿನಗೆ ಮತ್ತೆ ಬರೋದಿಲ್ಲ ಬಿಡು ಅಂದ್ರೆ ಇಲ್ಲ, ನನಗೆ ನಂಬಿಕೆ ಇದೆ, ನನಗೆ ಸೆಕೆಂಡ್ ಚಾನ್ಸ್ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ರೀತಿಯಲ್ಲಿ ಏನೋ ಒಂದು ರೀತಿಯ ರಾಂಗ್ ಮೋಟಿವೇಟ್ಸ್ ನಿಮ್ಮಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ದೂರವಾದಂತಹ ಪ್ರೀತಿ ನಿಮಗೆ ಮತ್ತೆ ಸಿಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕಾರ್ಡ್ಸ್ಗಳ ಮೂಲಕ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಬಾಯ್.